ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Missus Arnav Suryavanshi episode twenty five. ಏನಂದರೆ ನಾನು ಈ ಟ್ವೆಂಟಿ ಎಪಿಸೋಡ್ ಇದಕ್ಕೂ ಮೊದಲು ನಾನು ಹಾಕಿದ್ದು ನನ್ನ ಪ್ರೊಫೈಲಲ್ಲಿದೆ. ಗೊತ್ತಾಗಲಿಲ್ಲ ಅಂದರೆ ನಾನು ಪ್ಲೇಲಿಸ್ಟಲ್ಲಿ ಆ ಟ್ವೆಂಟಿ ಎಪಿಸೋಡ್ ಸಹ ಒಂದೇ ಕಡೆ ಹಾಕಿಟ್ಟಿದ್ದೀನಿ. ದಯವಿಟ್ಟು ಕತೆನ ಅದನ್ನು ಕೇಳಿಬಿಟ್ಟು ಆಮೇಲೆ ಇವಾಗ ಇತ್ತೀಚೆಗೆ ಹಾಕ್ತಿರೋ ಎಪಿಸೋಡ್ಗಳನ್ನು ಕೇಳಿ. ಇದು ಕಡಲು ಅಗ್ನಿ ಮತ್ತು ಹೃದಯ ಸಾಮ್ರಾಟ್ ಮಕ್ಕಳ ಕತೆ. ಸೊ ಸ್ವಲ್ಪ ದೊಡ್ಡದು ಅನಿಸುತ್ತೆ ಈ ಕತೆ, ಅವೆರಡು ಕತೆಗಿಂತ ಸ್ವಲ್ಪ ದೊಡ್ಡದೇ. ಎಳಿತಿದ್ದೀನಿ ಅಂತ ಅನಿಸ್ಬೋದು, ಅಂದರೆ ಕತೆ ಅಲ್ಲೇ ಇದೆಯಾ ಅಂತ ಅನ್ನಿಸ್ಬೋದು. ಬಟ್ ಏನಂದರೆ ಪಾತ್ರಗಳು ತುಂಬ ಜಾಸ್ತಿ, ಎರಡು ಕತೆ ಪಾತ್ರಗಳು ಮೇಂಟೈನ್ ಮಾಡಬೇಕಲ್ವಾ, ಸೊ ಸ್ವಲ್ಪ ಲ್ಯಾಗ್ ಅನಿಸ್ಬೋದು. ಬಟ್ ಇಷ್ಟ ಆಗತ್ತೆ. ನಾನು ಆ್ಯಕ್ಚುಲಿ ತುಂಬ ಅಂದರೆ ಪದೇ ಪದೇ ಓದಬೇಕು ಅನಿಸೋ ಕತೆ ಅಂದರೆ ನಾನು ಬರೆದಿರೋದ್ರಲ್ಲಿ ಇದನ್ನೇ. ಅವಾಗವಾಗ ಬೇಜಾರಾದಾಗೆಲ್ಲ ತೆಗೆದು ತೆಗೆದು ಓದ್ತಾ ಇರ್ತೀನಿ. ಅಂದರೆ ಕೆಲವೊಂದು ಕಾಮಿಡಿ ಸೀನ್ಸ್ ಇರ್ಬೋದು, ಈ ಆರ್ಯ ಕ್ಯಾರೆಕ್ಟರ್ ಬರುತ್ತಲ್ಲ, ನನಗೆ ಆ್ಯಕ್ಚುಲಿ ಅದ್ವೈತ್ ತುಂಬ ಇಷ್ಟ, ಅದ್ವೈತ್ ಆರಿತ್ರ ಈ ಕಥೆಯಲ್ಲಿ. ಅಂದರೆ ಆರ್ನವ್, ಅದ್ವೈತ್, ಆರಿತ್ರ ಆ ಮೂವರ ಸ್ನೇಹ ನನಗೆ ತುಂಬ ಇಷ್ಟ. ಸೊ ಅದೆಲ್ಲ ಅವಾಗವಾಗ ನಂಗೆ ಬೇಜಾರಾದಾಗೆಲ್ಲ ತೆಗೆದು ತೆಗೆದು ಓದ್ತಾ ಇರ್ತೀನಿ. ಸೊ ನಿಮಗೂ ಇಷ್ಟ ಆಗತ್ತೆ, ಅಂದರೆ ನಿಮಗೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಸೊ ಎಲ್ಲ ಅಂದರೆ ಅದಕ್ಕೆ ನಾನು ಹೇಳಿದ್ದು ಕಡಲು ಅಗ್ನಿ ಕತೆ ಮುಗಿದ್ಮೇಲೆ ಬರೀಲ್ಲ ಅಂತ. ಬಟ್ ನೋ ಇಶ್ಯೂಸು, ಅದಕ್ಕೂ ಇದಕ್ಕೂ ಏನು ಇದಾಗಲ್ಲ, ಕನ್ಫ್ಯೂಸ್ ಆಗಬೇಡಿ ಅಷ್ಟೇ. ಕೆಲವರು ಕನ್ಫ್ಯೂಸ್ ಅಂತ ಹಾಕಿದ್ರಿ, ಸೊ ಹಾಗಾಗಿ ಹೇಳಿದ್ದು, ಕನ್ಫ್ಯೂಸ್ ಆಗಬೇಡಿ. ಇದನ್ನು ಈ ಕತೆನ ಈ ಕತೆ ಅಂತಲೇ ಓದಿ. ಹೃದಯ ಸಾಮ್ರಾಟ್ ಹೃದಯ ಸಾಮ್ರಾಟ್ ಅಷ್ಟೇ. ಆಮೇಲೆ ಕಡಲು ಅಗ್ನಿ ಜೀವಾನಿ ಕತೆ ಜೀವಾನಿ ಸಪ್ರೇಟ್, ಇದು ಸಪ್ರೇಟ್ ಅಷ್ಟೇ. ಏನಂದರೆ ಅವ್ರ ಮಕ್ಳ ಕತೆ ಅಷ್ಟೇ ಇದು. ಸೊ ಹಾಗಾಗಿ ಎಲ್ಲ ಅಲ್ಲೆಲ್ಲಲ್ಲೆಲ್ಲ ಏನಿಲ್ಲ, ಅವರ ಗುಣಗಳು ಲಿಂಕ್ ಆಗುತ್ತಷ್ಟೆ. ಜೊತೆಗೆ ಹೃದಯ ಸಾಮ್ರಾಟ್ ಈ ಮಿಸಸ್ ಆರ್ನವ್ ಸೂರ್ಯವಂಶಿ ಜೊತೆಗೆ ಹೃದಯ ಸಾಮ್ರಾಟ್ ಮಗನ ಕತೆ ಒಂದು ಬರುತ್ತೆ. ಅಂದರೆ ಅವನಿಗೆ ಮಗ ಇದಾನ ಅಂತ ನಿಮಗೆಲ್ಲ ಡೌಟ್ ಬರ್ಬೋದು. ಸೊ ಇದಾನೆ ಮಗ, ಬಟ್ ನಾನು ಎಲ್ಲೂ ಇದರಲ್ಲಿ ಹೇಳಿಲ್ಲ ಅದು ಏನು ಕಾರಣ, ಅದು ಏನಿದು ಅನ್ನೋ ಅದೊಂದು ಸಸ್ಪೆನ್ಸ್ ಕತೆ ಮುಂದೆ ತಗೊಬರ್ತೀನಿ, ಇವಾಗಲ್ಲ. ಇದೆಲ್ಲ ಮುಗೀಲಿ, ಈ ಕತೆಗಳೆಲ್ಲ ಮುಗಿದ್ಮೇಲೆ ನಾನು ಆ ಕತೆ ತರ್ತೀನಿ, ಆಯಿತಾ? ಸೊ ನೀವಿವಾಗ ಮಿಸಸ್ ಆರ್ನವ್ ಸೂರ್ಯವಂಶಿ ಕತೆ ಕೇಳಿ, ಜೊತೆಗೆ ಅಭಿಪ್ರಾಯ ನನಗೆ ತಿಳಿಸಿ. ಉಲ್ಲಾಸದಿಂದ ಮುಖ ತೊಳೆದು ಆಚೆ ಬಂದವಳಿಗೆ ಮ್ಯಾಟ್ನಲ್ಲಿ ಕಾಲು ಒರೆಸುವಾಗ ಅಲ್ಲಿಯೇ ಕಂಡ ಒಪ್ಪವಾಗಿ ಜೋಡಿಸಿಟ್ಟ ಟವೆಲ್ ಪಡೆದಾಗ ಅಲ್ಲೊಂದು ಡ್ರೆಸ್ಸಿಂಗ್ ರೂಮ್ ಕಂಡವಳು, ಇದು ಸ್ನಾನ ಮಾಡಿದಾಗ ಬಟ್ಟೆ ತೊಡಲಿದ್ದ ರೂಮ್ ಎಂದು ಗುರುತಿಸಿ ಮುಖ ಒರೆಸಿಕೊಂಡು ಅದರೊಳಗೆ ಇಣುಕಿ ಮತ್ತೆ ಆಚೆ ಬಂದಳು. ಹೊರಬಂದವಳಿಗೆ ಆರ್ನವ್ ಕಾಣಲಿಲ್ಲ. ಡ್ರೆಸ್ಸಿಂಗ್ ರೂಮಿನ ಬಾಗಿಲು ತೆರೆದವಳಿಗೆ ರಾತ್ರಿಯುಡುಗೆ ತೊಡುತ್ತಿದ್ದ ಆರ್ನವ್ ಅರೆನಗ್ನದಲ್ಲಿ ಕಂಡುಬಿಟ್ಟ. ತಕ್ಷಣ ತನ್ನ ಕಣ್ಣು ಮುಚ್ಚಿದವಳು, ನಾನ್ಸೆನ್ಸ್, ಗೊತ್ತಾಗಲ್ವಾ ನಿಂಗೆ ಲಾಕ್ ಮಾಡ್ಕೋಬೇಕು ಅಂತ ಕಣ್ಮುಚ್ಚಿಯೇ ಕಿರುಚಿದ್ದಳು.
ನೀನು ವಾಶ್ರೂಮ್ಗೆ ಹೋಗಿದ್ದಲ್ಲ, ತಡವಾಗಿ ಬರ್ತೀಯಾ ಅಂದ್ಕೊಂಡೆ. ಅಲ್ಲದೆ ನಂಗೆ ಅಭ್ಯಾಸವಿಲ್ಲ ಲಾಕ್ ಮಾಡಿಕೊಂಡು ಬಟ್ಟೆ ಧರಿಸಲು. ಇಷ್ಟು ದಿನ ನನ್ನ ಬಿಟ್ಟು ಇಲ್ಲಿ ಯಾರೂ ಡ್ರೆಸ್ಸಿಂಗ್ ರೂಮ್ ಆಗಲಿ ನನ್ನ ರೂಮ್ ಆಗಲಿ ಬಳಸ್ತಿರ್ಲಿಲ್ಲ. ಹಾಗಾಗಿ ರಪರಪ ತೆಳುವಾದ ಟೀ ಶರ್ಟ್ ಮೈಗಂಟಿಸಿಕೊಳ್ಳುತ್ತಲೇ ಅಷ್ಟನ್ನು ಹೇಳಿದ್ದ. ಆದರೆ ಇವಾಗ ವಿಧಿ ಇಲ್ಲದೆ ನಾನು ಇದ್ದೀನಲ್ಲ, ನೀನೇ ಈಗಷ್ಟೇ ಈ ರೂಮ್ ತೋರಿಸಿ ಇವಾಗ ಮರ್ತೆ ಅನ್ನುವ ನಾಟಕವ್ಯಾಕೆ ಮಿಸ್ಟರ್ ಆರ್ನವ್? ನಂಗೆ ಗೊತ್ತು ನಿನ್ನ ಎಂದವಳು ಮುಂದೆ ಹೇಳದೆ ಅಲ್ಲಿಟ್ಟ ತನ್ನ ಬಟ್ಟೆಗಳನ್ನು ಪಡೆದುಕೊಂಡು ಬಾತ್ರೂಮ್ಗೆ ಹೊರಟು ಬಿಟ್ಟಳು. ಅಬ್ಬಾ, ಮೂಗೆಲ್ಲ ಅದೆಷ್ಟು ಕೆಂಪಾಗಿದೆ ಈ ಹುಡುಗಿಗೆ. ಆ ಮೂಗಿನ ತುದಿಗೆ ಅದೆಷ್ಟು ಬೇಗ ಕೋಪ ತೂರಿ ಬಂದು ಕುಳಿತುಕೊಳ್ಳುತ್ತದೋ ಕಾಣೆ ತನ್ನಲ್ಲೇ ಹೇಳಿಕೊಳ್ಳುತ್ತಾ ಬಾಲ್ಕನಿಯಲ್ಲಿನ ತನ್ನ ಗಿಡಗಳನ್ನು ನೋಡಲು ಅತ್ತ ಹೆಜ್ಜೆ ಹಾಕಿದ. ಬಟ್ಟೆ ಬದಲಿಸಿ ಆಚೆ ಬಂದವಳು ರೂಮಿನಲ್ಲಿ ಅವ ಇಲ್ಲದ್ದು ಕಂಡು, ಎಲ್ಲಿ ಹಾಳಾಗಿ ಹೋದ, ರಾಂಗ್ ಟೈಮ್ನಲ್ಲಿ ಬರೋದೇ ಆಯಿತು ಇವನದ್ದು, ನನ್ನ ಜೀವನವನ್ನೇ ಹಾಳು ಮಾಡಿಬಿಟ್ನಲ್ಲ ಗೊಣಗುತ್ತಲೇ ಬ್ಯಾಗ್ನೊಳಗಿದ್ದ ತನ್ನ ಬಟ್ಟೆಗಳನ್ನು ಕಬೋರ್ಡ್ನಲ್ಲಿ ಜೋಡಿಸಿಡುವ ಕಾರ್ಯ ತನ್ನ ಹೆಗಲಿಗೆ ಬಿತ್ತೆಂದು ಸಂಕಟ ಪಟ್ಟುಕೊಂಡಳು. ಸುತ್ತಲೂ ಮತ್ತೊಮ್ಮೆ ಆತನ ರೂಮು ನೋಡಿದಳು. ಎಲ್ಲವೂ ನೀಟಾಗಿತ್ತು. ಒಂದಷ್ಟು ಹುಡುಕಿದರೂ ಧೂಳು ಸಿಗುತ್ತಿತ್ತೋ ಇಲ್ಲವೋ. ಅದ್ವಿ, ಏನೇ ಇದು ಹೀಗೆ ಮಾಡ್ಕೊಂಡಿದ್ಯಾ ರೂಮು? ಅಬ್ಬಾ, ಅದೆಷ್ಟು ಗಲೀಜು, ದಿನವೂ ಸರಿ ಮಾಡಿ ಇಡ್ತಾರೆ, ಆದರೂ ನಿನ್ನದು ಇದೇ ಅವತಾರ. ಆ ಬೆಡ್ಶೀಟ್, ಪಿಲ್ಲೋ ಒಂದೊಂದು ಕಡೆ, ಅಲ್ಲಲ್ಲಿ ಎಸೆದ ಬಟ್ಟೆ, ಕಾಸ್ಮೆಟಿಕ್ಸ್ ಒಂದು ಕಡೆ, ಬ್ಯಾಗು, ಪರ್ಸು, ಕಬೋರ್ಡ್ನಲ್ಲಿ ಜೋಡಿಸಿಟ್ಟ ಬಟ್ಟೆಯೂ ನೆಟ್ಗಿರಲ್ಲ. ದಿನವೂ ಬೆಳಗ್ಗೆ ಒಂದು ಬಂದು ಮಗಳಿಗೆ ಬೈಯುತ್ತಲೇ ಆಫೀಸ್ಗೆ ಹೋಗುವ ಮೊದಲು ಮಗಳ ರೂಮು ಸ್ವಚ್ಛ ಮಾಡಿಸಿ ಮಗಳಿಗೆ ಚೂರು ಬೈದು ಹೋಗುತ್ತಿದ್ದರು ಹೃದಯ. ಆದರೂ ತಲೆಗೆ ಹಾಕಿಕೊಳ್ತಿರ್ಲಿಲ್ಲ. ಹೇಗಂದ್ರೆ ಹಾಗೆ ಇರ್ತಿದ್ದ ರೂಮು ಎಷ್ಟು ಸ್ವಚ್ಛ ಮಾಡಿದರೂ ಅಷ್ಟೇ. ಒಮ್ಮೊಮ್ಮೆ ಹೃದಯನೇ ಬಟ್ಟೆ ತೆಗೆದಿರಿಸಿ ಹೋದರೂ ಅವುಗಳನ್ನು ತೊಡದೆ ಮತ್ತೆ ಬಟ್ಟೆಗಳನ್ನು ಹುಡುಕಿ ಕಿತ್ತೊಗೆಯುವ ಮಗಳ ಮೇಲೆ ಬೇಸರವಾದರೂ ಆ ಕೆಲಸ ಆಕೆಗೆ ಖುಷಿಯೇ. ಅಮ್ಮನ ನೆನಪಿಂದ ಆಚೆ ಬಂದವಳು ವಿಷಾದದ ನಗುನಕ್ಕು ಕಬೋರ್ಡ್ ಓಪನ್ ಮಾಡಿದ್ಲು. ಎರಡು ಮೂರು ಕಬೋರ್ಡ್ ನೋಡಿದ ಮೇಲೆ ಬೇರೊಂದು ಕಬೋರ್ಡ್ ಖಾಲಿ ಸಿಗು ಇರುವುದು ಸಿಕ್ಕಿತು. ಅಬ್ಬಾ, ನನ್ನ ಬಟ್ಟೆಗಳನ್ನು ಮಾತ್ರ ನೆಮ್ಮದಿಯಾಗಿ ಜೋಡಿಸ್ಕೊಳ್ಬಹುದು ಹೇಳಿಕೊಳ್ಳುತ್ತಲೇ ಬ್ಯಾಗ್ನಲ್ಲಿ ಹೇಗಿದ್ವೋ ಹಾಗೆ ಬ್ಯಾಗನ್ನೇ ತೆಗೆದು ಅದರಲ್ಲಿಟ್ಟು ತನ್ನ ಸೌಂದರ್ಯವರ್ಧಕಗಳನ್ನು ಮಾತ್ರ ಹೋಗಿ ಮಿರರ್ ಮುಂದಿಟ್ಟು, ಉಫ್, ಎಷ್ಟು ಕಷ್ಟನಪ್ಪ ಇದೆಲ್ಲ ಜೋಡಿಸಲು, ಪಾಪ ಅಮ್ಮ ಎಂದುಕೊಂಡಾಗ ಅಮ್ಮ ಮತ್ತೆ ನೆನಪಾಗಿದ್ದಳು. ಇನ್ನು ಬಟ್ಟೆ ಜೋಡಿಸಿದ್ರೆ ಸೊಂಟವೇ ಬಿದ್ದು ಹೋಗಿದೆ ಎಂದರೂ ಆಶ್ಚರ್ಯವಿಲ್ಲ. ಬರೀ ಬ್ಯಾಗ್ ಇಟ್ಟದ್ದಕ್ಕೆ ಈ ಮಾತ್ರ ಹೇಳಿದ್ಲು. ಬಾಲ್ಕನಿಯಿಂದ ಆಚೆ ಬಂದವನಿಗೆ ತನ್ನ ಬೆಳ್ಳನೆಯ ನೀಳ ಕಾಲಿಗೆ ಕ್ರೀಮು ಹಚ್ಚುತ್ತಿದ್ದ ಹುಡುಗಿ ಕಣ್ಣಿಗೆ ಬಿದ್ಲು. ನೇರವಾಗಿ ಅವಳ ಬಳಿ ಹೆಜ್ಜೆ ಹಾಕಿದವ, ಅದಮ್ಯ, ಬಟ್ಟೆ ತೊಡುವ ಸ್ವಾತಂತ್ರ್ಯ ನಿನ್ನದೇ. ನೀನು ಇಂತಹ ಬಟ್ಟೆ ತೊಡೋದ್ರಲ್ಲಿ ನನ್ನ ಅಭ್ಯಂತರವಿಲ್ಲ. ಆದರೆ ಅಜ್ಜನಿಗೆ ಹಿಡಿಸೋದಿಲ್ಲ. ಮೊಣಕಾಲಿನ ಕೆಳಗಿನವರೆಗೂ ಇರುವ ಯಾವ ಬಟ್ಟೆ ಧರಿಸಿದ್ರೂ ಅವರೇನೂ ಹೇಳೋದಿಲ್ಲ. ಪ್ಲೀಸ್ ಎಂದವ ತನ್ನ ಅನಿಸಿಕೆ ಪೂರ್ತಿಯಾಗಿ ಅವಳಿಗೆ ತಿಳಿಸಲು ಹಿಂದೇಟು ಹಾಕಿದ. ಯಾವುದಾದರೊಂದು ಗಟ್ಟಿ ವಿಚಾರ ಸಿಗಲಿ ಅಂತಲೇ ಕಾಯುತ್ತಿದ್ದವಳು ದಿಗ್ಗನೆ ಮೇಲೆದ್ದು ಬಿಟ್ಟಳು. ಕೈನಲ್ಲಿದ್ದ ಕ್ರೀಮಿನ ಡಬ್ಬ ಕೆಳಗೆ ಬಿದ್ದಿತ್ತು. ವ್ಯಂಗ್ಯ ನಗು ನಕ್ಕವಳು, ವಾವ್, ಶಭಾಷ್ ಗಿರಿ ಕೊಡಬೇಕು ಈ ಮನೆಗೆ. ಇಲ್ಲಿರುವ ಎಲ್ಲರೂ ಎಜುಕೇಟೆಡ್ಸ್, ಆದರೂ ತಮ್ಮ ಬುದ್ಧಿ ಮಾತ್ರ ಮೊಣಕಾಲಿನ ಕೆಳಗೇ ಇದೆಯಲ್ಲ. ಈಗಿನ ಕಾಲದಲ್ಲಿ ಯಾರು ಗೌರಮ್ಮನ ಹಾಗೆ ಸೀರೆ ಉಟ್ಟು ಓಡಾಡೋದಿಲ್ಲ ಮಿಸ್ಟರ್ ಆರ್ನವ್. ಅಂತಹ ಕನಸಿದ್ರೆ ಇವಾಗಲೇ ನಿಮ್ಮ ತಲೆಯಿಂದ ತೆಗೆದು ಹಾಕಿ. ಹೆಣ್ಮಕ್ಳು ಅವರಿಚ್ಛೆಯಂತೆ ಬಟ್ಟೆ ತೊಡುವ ಸ್ವಾತಂತ್ರ್ಯವಿದೆ, ಅದು ನಿನಗೂ ಗೊತ್ತು. ನಾನಿರೋದು ಹೀಗೆ, ನಂಗೆ ಮೈ ತುಂಬ ಬಟ್ಟೆ ಧರಿಸಿ ಮಲಗಿದ್ರೆ ನಿದ್ದೆ ಬರೋಲ್ಲ ಎಂದವಳು ಆ ದೊಡ್ಡ ಮಂಚದ ಮೇಲೆ ಮುದುರಿ ಮಲಗ್ಬಿಟ್ಲು. ನನ್ನ ಮಾತಿನರ್ಥ ಅದಲ್ಲ. ಡಿಗ್ರಿ ಪಡೆದ ಮಾತ್ರಕ್ಕೆ ತಾವೇನೋ ಗ್ರೇಟ್ ಅಲ್ಲ. ವಿನಯತೆ, ಸಂಸ್ಕಾರ ಮುಖ್ಯ. ಮನೆಯಲ್ಲಿ ಓಡಾಡುವಾಗ ಮಾತ್ರ ನಿಮಗೆ ಈ ಥರ ಚಡ್ಡಿ ಧರಿಸೋದು ಬಿಟ್ಟು ಬೇರೆ ಧರಿಸಿ ಅಂತಂದೆ ಅಷ್ಟೇ. ಹೋಗ್ಲಿ ಬಿಡಿ, ನನಗೇನು ಎಂದು ತಲೆ ಒದರಿದವನ ನಡೆ ವಿಚಿತ್ರವಾಯಿತು ಆಕೆಗೆ. ನಿಮಗೇನು ಅಂದರೆ ನಿನ್ನ ಮನೆಯವರ ಮುಂದೆ ನಿನ್ನ ಮರ್ಯಾದೆಯೇ ಹೋಗುವುದು ಅಲ್ಲವೇ? ಆಗ ನೀನು ಅವಮಾನದಿಂದ ತಲೆ ತಗ್ಗಿಸುವುದಿಲ್ವೇ? ಅದನ್ನು ನೋಡಿ ನಾನು ಖುಷಿ ಪಡಬೇಕು. ಹೇಳಿದವಳ ಮಾತಿನಲ್ಲಿನ ದ್ವೇಷದ ಹೊಗೆಯ ತೀವ್ರತೆ ತುಸು ತಾಗಿದಂತಾಯಿತು ಆರ್ನವ್ಗೆ. ತುಂಬ ದೊಡ್ಡ ತಪ್ಪು ಕಲ್ಪನೆಯಲ್ಲಿದ್ದೀರಿ ಅದಮ್ಯ. ಮರ್ಯಾದೆ ಹೋಗೋದು, ಅವಮಾನವಾಗುವುದು ನನಗೇನೆ, ಒಪ್ಕೋತೀನಿ. ಆದರೆ ಅದರ ಜೊತೆಗೆ ನಿನ್ನ ಅಪ್ಪನ ಮರ್ಯಾದೆಯೂ ಹೋಗುತ್ತದಲ್ಲ. ಇಷ್ಟು ವರ್ಷ ಬೆಳೆಸಿದ ಮಗಳಿಗೆ ಹೇಳಿದಂತೆ ಕೇಳುವ ಬುದ್ಧಿಯನ್ನೇ ಕಲಿಸಿಲ್ಲವೆಂದು. ನಿನ್ನ ಈ ಅವಾಂತರಕ್ಕೆ ನನ್ನಮ್ಮ ಬೇಸರವಾಗಿ ಅವರ ಗೆಳೆಯನ ಬಳಿ ಹೇಳ್ಕೊಂಡಾಗ ನಿಮ್ಮ ಅಪ್ಪನಿಗೆ ಎಷ್ಟು ಹಿಂಸೆಯಾಗಬೇಡ. ಪ್ರಶ್ನೆಗಳ ದಾಳಿ ಮಾಡಿದವ ಹೋಗಿ ಹಾಸಿಗೆಯ ಮೇಲೆ ಪವಡಿಸಿದ. ಉತ್ತರಿಸಬೇಕಾದ ಪ್ರಶ್ನೆಗೆ ಮೂಕಿಯಾದವಳು ಅದನ್ನು ಬದಿಗೊತ್ತಿ ಆತನ ಮೇಲೆ ಮತ್ತಷ್ಟು ತನ್ನ ಕೋಪ ಹೆಚ್ಚು ಮಾಡಿಕೊಂಡಳು. ನೀನ್ಯಾಕೆ ಇಲ್ಲಿ ಮಲಗಿದೀಯಾ? ನಾನು ಮಲಗ್ತೀನಿ ಅಲ್ಲಿ. ಮೊದಲಿದ್ದ ಕೋಪ ಈ ಬಾರಿ ಅವಳ ತಾಳ್ಮೆ ಕಳೆದುಕೊಳ್ಳುವಂತೆ ಮಾಡಿ ಕಿರುಚಿದ್ದಳು. ಶ್, ಇದು ನಿನ್ನ ಅಪ್ಪನ ಮನೆಯಲ್ಲ ಕಿರುಚಾಡಲು. ನನಗೆ ನೆಲದಲ್ಲಿ ಮಲಗಿ ಅಭ್ಯಾಸವಿಲ್ಲ. ಬೇಕಿದ್ರೆ ನೀನು ಮಲಗಬಹುದು, ನಂಗೆ ಸುಸ್ತಾಗಿದೆ. ನಿನ್ನ ಪಂಚಾಯ್ತಿ ಏನೇ ಇದ್ರೂ ಬೆಳಗ್ಗೆ ಇಟ್ಕೋ ಎಂದವ ಬ್ಲಾಂಕೆಟ್ ಮುಖದ ತುಂಬ ಹೊದ್ದು ಮಲಗ್ಬಿಟ್ಟ. ನನಗೆ ಗಂಡಸರ ಜೊತೆಗೆ ಮಲಗಿ ಅಭ್ಯಾಸವಿಲ್ಲ. ಹಿಂದೆಯೇ ಮೊನಚಾದ ಮಾತು ತೂರಿ ಬಂದಿತ್ತು. ಆದರೆ ಹೇಗೆ ಹೇಳಿಯಾಳು ತಾನಿ ಹಾಸಿಗೆ ತುಂಬ ಒದರಾಡುವೆನೆಂದು. ನಂಗೂ ಹೆಂಗಸರ ಜೊತೆ ಮಲಗಿ ಅಭ್ಯಾಸವಿಲ್ಲ. ಇವಾಗ ಮಲಗಿದ್ರೆ ಬಹುಶಃ ಅಭ್ಯಾಸವಾಗಬಹುದು. ಕೊನೆ ವಾಕ್ಯ ನಿಧಾನವಾಗಿ ಹೇಳಿದ್ರೂ ಆಕೆಯ ಕರ್ಣಗಳಿಗೆ ಕೇಳಿತ್ತು. ನಿನ್ನ ಮಾತಿನ ಅರ್ಥವೇನು? ಹಲ್ಲು ಕಚ್ಚಿ ತನ್ನೆರಡೂ ಕಣ್ಣು ಸಂಕುಚಿಸಿ ಸಿಟ್ಟಲ್ಲಿ ಅವನು ಹೊದ್ದಿದ್ದ ಬ್ಲಾಂಕೆಟ್ ಎಸೆದು ಬಿಸಾಕಿ ಗಟ್ಟಿಯಾಗಿ ಪ್ರಶ್ನಿಸಿದ್ಲು.
ಪಾಪದ ಹುಡುಗ ಆರ್ನವ್ ರಣಚಂಡಿ ಅದಮ್ಯಳನ್ನು ಹೇಗೆ ಸಹಿಸಿಕೊಳ್ತಾನೆ? ಕಮೆಂಟ್ ಮಾಡಿ, ಜೊತೆಗೆ ಲೈಕ್ ಮಾಡಿ.